ಎಲ್ರಿಗೂ ನಮಸ್ಕಾರ. ಸ್ಯಾಟಿಸ್ಫ್ಯಾಕ್ಷನ್ಗೆ ನಿಮ್ಮೆಲ್ರಿಗೂ ಸ್ವಾಗತ, welcome. ನಾನು ಕೆಲವು ದಿನಗಳ ಮುಂಚೆ are you an empty nester, how do you feel ಅನ್ನೋ ಒಂದು ಎಪಿಸೋಡನ್ನು ರೆಕಾರ್ಡ್ ಮಾಡಿದ್ದೆ. ಇವತ್ತಿನ ಈ ಎಪಿಸೋಡನ್ನು ಅದರ ಮುಂದುವರೆದ ಭಾಗ ಅನ್ಬೋದು. ಇವತ್ತಿನ ಈ ವಿಚಾರದಲ್ಲಿ attachment, connection, relationship, communication, parenting ಅನ್ನೋ ಪದಗಳು ಹೆಚ್ಚಾಗಿ ಕೇಳಿಬರ್ತವೆ. ಆದರೆ ಅಟ್ the same time ನಮ್ಮ ಬದುಕಿನ ಒಂದು ಮುಂದುವರೆದ ಭಾಗದಲ್ಲಿ ನಾವು ಹೇಗೆ ಬದುಕ್ಬೋದು ಅನ್ನೋದ್ರ ಬಗ್ಗೆನೂ ಒಂದಿಷ್ಟು ಅನಿಸಿಕೆಗಳನ್ನು ಹಂಚಿಕೊಳ್ತಾ ಇದ್ದೇನೆ. ಈಗ ಇತ್ತೀಚಿನ ಕಾಲದಲ್ಲಿ ಬೇಕಾದಷ್ಟು ಪುಸ್ತಕಗಳು, ರಿಸೋರ್ಸ್ಗಳು ಅದು ಇದು ಸಿಗ್ತವೆ. For example, what to expect when you are expecting ಅಂತ ಅನ್ನೋ, ಮಕ್ಕಳು ಈಗ ತಾನೇ ಹುಟ್ಟುತ್ತಾ ಇದ್ದಾರೆ ಅನ್ನೋ ಪೇರೆಂಟ್ಸಿಗೆ ಹೆಲ್ಪ್ ಮಾಡೋ ಪುಸ್ತಕಗಳಿಂದ ಹಿಡಿದು how to take care of kids and stay connected with them ಅನ್ನೋದ್ರ ಬಗ್ಗೆ ನೂರಾರೇನು ಸಾವಿರಾರು ಪುಸ್ತಕಗಳು ಸಿಗ್ತವೆ. ಈಗ ಸದ್ಯದ ವಿಷಯಕ್ಕೆ ಬಂದಾಗ ಈ ಎಂಪ್ಟಿ ನೆಸ್ಟರ್ ಅನ್ನೋ ಏನು ಕಾನ್ಸೆಪ್ಟ್ ಮುಂದೆ ನಾನು ಡೆವಲಪ್ ಮಾಡ್ತಾ ಹೋಗ್ತೇನೆ. I am assuming ಈಗಾಗಲೇ ನಿಮ್ಮ ಮಕ್ಕಳು ಕಾಲೇಜಿಗೆ ಹೋಗಿರ್ಬೋದು, ಅಥವಾ ಯಾವುದೋ ಒಂದು ದೂರದ ಊರಿಗೆ ಕೆಲಸಕ್ಕೆ ಹೋಗಿರ್ಬೋದು, ಅಥವಾ ಮುಂದೆ ಕಾಲೇಜಿಗೆ ಹೋಗ್ಬೋದು. So it is all is applicable to think in this line ಅನ್ನೋದು ಒಂದು ನನ್ನ ಅನಿಸಿಕೆ. ಆದರೆ ಫಂಡಮೆಂಟಲಿ ನಾವು ನಮ್ಮ ಟೀನೇಜ್ ದಿನಗಳಲ್ಲಿ ಕಾಲೇಜಿಗೆ ಹೋದ ಒಂದು ಅನುಭವಕ್ಕೂ ಇವತ್ತಿನ ಮಕ್ಕಳು ಈಗ ಕಾಲೇಜಿಗೆ ಹೋಗಿ ನಾವು ಒಂದು ಅನುಭವಕ್ಕೂ ಬಹಳ ವ್ಯತ್ಯಾಸ ಇದೆ. ನಾವೆಲ್ಲ ಬೆಳೆದ ಪರಿಸರ ಹಾಗಿತ್ತು ಒಂಥರ. ನಮ್ಮೂರು, ನಮ್ಮ ನೆರೆಹೊರೆಯ ಒಂದು ಒಡನಾಟ, ಬಂಧು ಬಳಗ ಬಹಳ ಚೆನ್ನಾಗಿತ್ತು. ನಿಮಗೆ ಬೇಕೋ ಬೇಡೋ ಊರು ತುಂಬ ನೆಂಟರು, ಬಂಧುಗಳು ಇವೆಲ್ಲ ಬೇಡ ಅಂದರೂ ಕೂಡ ನಮ್ಮ ಜೊತೆಗೆ ಒಂಥರ ಈ ಸೋಷಿಯಲ್ ಫ್ಯಾಬ್ರಿಕ್ ಥರ ಒಂದು ಮಜಬೂತಾದ ಒಂದು ಸಂಬಂಧಗಳನ್ನು ಬೆಸೀತಾ ಇದ್ವು. ಆ ಥರ ಒಂದು ವ್ಯವಸ್ಥೆ ಇತ್ತು. ಆದರೆ ನಾವೆಲ್ಲ ಜನ್ರೇಷನ್ ಎಕ್ಸ್ನವರು ಯಾವುದೋ ಒಂದು ದೇಶದಲ್ಲಿ ಬೆಳೆದು ಬಂದು ಅದೇ ರೀತಿಯ ನಿರೀಕ್ಷೆಯನ್ನು ಎರಡು ಮೂರು ದಶಕಗಳ ನಂತರ ನಮ್ಮ ಮಕ್ಕಳು, ಅಂದರೆ ಏನು ಜನ್ರೇಷನ್ ಝಿ ಅಥವಾ ಜನ್ರೇಷನ್ ಆಲ್ಫಾ ಇದ್ದಾರಲ್ಲ, ಅವರಿಂದ ನಿರೀಕ್ಷಿಸೋದಿದೆಯಲ್ಲ, ಅದು ಒಂದು ರೀತಿ ತಪ್ಪು ಅನ್ಬೋದು. ಈಗ ಈ ಹ್ಯೂಮನ್ ಎವಲ್ಯೂಷನ್ ಅಂತಲೇ ತಗೊಳ್ಳೋಣ. ಸಾವಿರಾರು ವರ್ಷಗಳಿಂದ ಇದೆ ಅಲ್ವಾ, I am sure ಲಕ್ಷಾಂತರ ವರ್ಷಗಳಿಂದನೂ ಇದೆ.
ಅದೇ ಥರ ಒಂದು ಸಿಸ್ಟಮ್ ನಡ್ಕೊಂಡು ಬರ್ತಾನೇ ಇದೆ. We are not the first time becoming parents and we are not the last. There will be plenty of things. ಅದು ಏನಾಗುತ್ತೆ, ಪ್ರತಿಯೊಂದು ತಲೆಮಾರಿಂದ ತಲೆಮಾರಿಗೆ ಅದರದ್ದೇ ಆದ ಒಂದು ಸಬ್ ಎವಲ್ಯೂಷನ್ ಪಡ್ಕೊಳ್ಳುತ್ತೆ. ಸೊ ಇದಕ್ಕೆಲ್ಲ ಒಂದೊಂದು ಕ್ಲಾಸು, ಒಂದೊಂದು ಬುಕ್ಕು, ಒಂದೊಂದು ಕೋಚಿಂಗು, ಒಂದೊಂದು ಕೋರ್ಸು ಅಂತ ಕೊಡೋದಕ್ಕಾಗಲ್ಲ, ತಗೊಳ್ಳೋಕ್ಕೂ ಆಗಲ್ಲ. ನಾವು ಎಲ್ಲರೂ ಕಲ್ತ ಹಾಗೆ ನಾವು ಕೂಡ ಕಲಿಬೇಕಾಗತ್ತೆ. ನಮ್ಮ ಪ್ರೈಮರಿ relationship ಅಂತ ಏನಿರ್ತಿತ್ತು ನಾವು ಬೆಳಿಬೇಕಾದ್ರೆ, ಅದು ಒಂಥರ ಅಡಲ್ಟ್ ಓರಿಯೆಂಟೆಡ್ ಆಗಿರ್ತಿತ್ತು. ನಮ್ಮ ನಮ್ಮ ಅಂಕಲ್ಗಳು, ಮೇಷ್ಟ್ರುಗಳು, ಸೋದರ ಮಾವ, ಅತ್ತೆ ಇತ್ಯಾದಿ ನಮಗೊಂದು ದೊಡ್ಡ ಸಮೂಹನೇ ಇರ್ತಿತ್ತು. ಆದರೆ ಇಂದಿನ ಮಕ್ಕಳ ಒಡನಾಟ ನೋಡಿದ್ರೆ ಹಾಗನ್ಸಲ್ಲ. ಅವ್ರ attachment ಎಲ್ಲ ಹೆಚ್ಚು ಕಡಿಮೆ ಅವ್ರ ಸ್ನೇಹಿತರ ಜೊತೆಗಿರುತ್ತೆ. ಅದ್ರ ಜೊತೆಯಲ್ಲಿ ಸೋಷಿಯಲ್ ಮೀಡಿಯಾ attachment ಇರುತ್ತೆ. ಈಗ ಎಲ್ಲ ಮಕ್ಕಳಿಗೂ ಇರೋ ಹಾಗೆ ಈ ಮಕ್ಕಳಿಗೂ ಕೂಡ ಒಂದು ಸ್ಟ್ರಾಂಗ್ ಇಂಡಿವಿಜುವಲಿಸಮ್ ಅಂತ ಇರುತ್ತೆ. It's okay, it's pretty normal. ಈಗ ಒಂದು ಬೇಸಿಕ್ ಹಂತದಲ್ಲಿ ಒಂದು ಅಬ್ಸರ್ವೇಷನ್ ಮಾಡೋಣ. ಮಕ್ಕಳು ಬೆಳೀತಾ ಬೆಳೀತಾ ನಾವೇನು ಮಾಡ್ತೀವಿ, ಅವ್ರ ಕೈಗೆ ಒಂದು ಐಪ್ಯಾಡು ಅಥವಾ ಐಫೋನ್ ಕೊಟ್ಟು ಗಲಾಟೆ ಮಾಡಬೇಡ, ಸುಮ್ಮನೆ ಈ ಕಾರ್ಟೂನ್ ನೋಡು ಅಂತ ನಾವೇ ಹೇಳಿದ್ದಲ್ವ ಒಂದು ಕಾಲದಲ್ಲಿ. ಮುಂದೆ ಅದೇ ಒಂದು ಒಲವಾಗಿ ಬಲವಾಗಿ ಬೆಳೆದು ಈ ಸೋಷಿಯಲ್ ಮೀಡಿಯಾ ಅನ್ನೋ ಆ್ಯಂಪ್ಲಿಫೈಡ್ ಪರಿಸರದಲ್ಲಿ if they increasingly become introverts or just choose to hang out with their own peer groups, ಅಥವಾ ಅದೆಲ್ಲ ಏನು ಬೇಡ ನಾನು ಫೋನನ್ನೇ ನೋಡ್ಕೊಂಡು ಇರ್ತೇನೆ ಅಂತ ಇದ್ದರೆ there is nothing wrong ಅಲ್ವಾ? ಅದಕ್ಕೆ ನಾವು ಯಾರೂ ಯಾರನ್ನೂ ದೂಷಿಸೋಕ್ಕಾಗಲ್ಲ. ಅದಕ್ಕೋಸ್ಕರನೇ ನಾನು ಒಂದು ಕಂಡುಕೊಂಡಿರೋ ಸತ್ಯ ಏನು ಅಂತಂದರೆ, ಆಯಾ ಮಕ್ಕಳನ್ನು ಅವರವರ ಒಂದು ವರ್ತದಲ್ಲಿ ಬಿಟ್ಟು ನಾವು ಹಾಕಿಕೊಟ್ಟ ನಂಬಿಕೆಗಳು, ಒಂದು ಫೌಂಡೇಶನಲ್ ಇವೆಂಟ್ಸ್ ಏನಿದೆ ಅದು ತಮ್ಮ ತಮ್ಮ ಕೆಲಸ ಮಾಡಲಿ ಅನ್ನೋದು ಒಳ್ಳೆಯದಲ್ವಾ? ಅದನ್ನು ಬಿಟ್ಟು ನಾವು ಮನೆಯಿಂದ ಹೊರಗೆ ಹೋಗಿರೋ, ಕಾಲೇಜಿಗೆ ಹೋಗಿರೋ ಅಥವಾ ಕೆಲಸ ಮಾಡ್ತಿರೋ ಮಕ್ಕಳನ್ನು ಅವ್ರ ವಿಚಾರದಲ್ಲಿ ನಾವು ಕೊರಗಿದ್ರೆ, ಅವ್ರ ವಿಚಾರದಲ್ಲಿ ನಾವು ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ, to make it even worse, ಅವ್ರ ಮೇಲೆ ನಾವು ಹೆಲಿಕಾಪ್ಟರ್ ಪೇರೆಂಟ್ಸ್ ಆದರೆ ಅದರಲ್ಲಿ ಏನು ಸೊಗಸಿದೆ ಹೇಳಿ? ಅದಕ್ಕೆ ಇವತ್ತಿನ ಒಂದು ತತ್ವ ಏನು, ಮಕ್ಕಳು ಕಾಲೇಜಿಗೆ ಹೋದರೆ ನಾವು empty nesters ಆದರೆ just have to deal with it, there is no big deal, everybody goes through it. ಸರಿ, ಮಕ್ಕಳನ್ನು ಕಾಲೇಜಿಗೆ ಕಳಿಸಿದ್ವಿ, ಅವರು ಮುಂದೆ ತಮ್ಮ ದಾರಿಯನ್ನು ಕಂಡುಕೊಂಡು ಒಂದು ನೆಲೆಯನ್ನು ಮುಟ್ಟೆ ಮುಟ್ತಾರೆ ಅನ್ನೋ ಒಂದು ನಂಬಿಕೆ ಇಟ್ಕೊಳ್ಳೋಣ. ಈ ನಂಬಿಕೆ ಇದೆಯಲ್ಲ, ಬಹಳ ಮುಖ್ಯ. ನಾವೆಲ್ಲ ಅಮೇರಿಕವನ್ನು ಹುಡ್ಕೊಂಡು ಬಂದ್ವಿ, ಸಾಕಷ್ಟು ರಿಸ್ಕ್ ತಗೊಂಡ್ವಿ. ಆದರೆ ಈ ಮಕ್ಕಳೆಲ್ಲ ಈಗ ಆಲ್ರೆಡಿ ಅಮೇರಿಕದಲ್ಲೇ ಇದ್ದಾರೆ ಅಲ್ವಾ? ಹಾಗಾಗಿ let's take that as a plus point and then move on.
ಈಗ let's come to the second point. ಈಗ we are empty nesters, ನಾವು ಏನು ಮಾಡ್ಬೋದು? What can we do? We can do a whole lot. So ಒಂದೊಂದು ಮಗುನ ಬೆಳೆಸಬೇಕಾದ್ರೆ ಪ್ರತಿಯೊಬ್ಬರು ಹೇಳ್ತಾರೆ it's a twenty year project ಅಂತ. We have done that. We have dedicated for the last twenty years. ಒಂದೊಂದು ಮಗು, ಆ ಮಗುವಿನ ಯೋಗಕ್ಷೇಮ, ವಿದ್ಯಾಭ್ಯಾಸ, ಮತ್ತೊಂದು ಇನ್ನೊಂದು ಅಂತ ಸಾಕಷ್ಟು ಕಷ್ಟಪಟ್ಟಿದ್ದೀವಿ. And this is the time we have to take some time back and then invest in upon us. ನಮ್ಮ ಮೇಲೆ ನಾವೇ ಆ ಟೈಮನ್ನು ತೊಡಗಿಸ್ಕೋಬೇಕು. ಅದಕ್ಕೆಲ್ಲ ಒಂದೇ ಒಂದು ಕಿವಿ ಮಾತು ಏನು ಅಂದರೆ, we have to develop some hobby. If you don't have some hobby, it's not really too late to even create one. ಆದರೆ ನೀವು ನೀವು ಇರೋ ಪರಿಸರ, ನೀವು ಎಲ್ಲಿದ್ದೀರಾ, ಹೇಗಿದ್ದೀರಾ ಅನ್ನೋದ್ರ ಮೇಲೆ ಆ ವೆದರ್ ಪ್ರೂಫ್ ಅಥವಾ ಇಂಡೋರ್ ಔಟ್ಡೋರ್ ಅಥವಾ ಒಂದು ಗ್ರೂಪ್ ಆಕ್ಟಿವಿಟಿ ಅನ್ನೋ ರೀತಿಯಲ್ಲಿ ಒಂದಿಷ್ಟು ಹಾಬಿಗಳನ್ನು ಬೆಳೆಸ್ಕೊಳ್ಬೇಕಾಗತ್ತೆ. It's definitely not too late. ಈಗ I'll come to the point. You have worked so hard all your life ಅಲ್ವಾ? ಅದನ್ನು ಒಂದು ಪ್ಲಸ್ ಪಾಯಿಂಟ್ ಅಂತ ತಗೊಂಡು we should continue to live that way. ಅದನ್ನು ಬಿಟ್ಟು ಅಯ್ಯೋ ಮುಂದೇನಾಗುತ್ತೋ ಅಂತ ವರಿ ಮಾಡ್ತಾ ಕೂತ್ಕೊಂಡ್ರೆ ಏನು ಪ್ರಯೋಜನ ಹೇಳಿ? ನಿಮಗೆ ಅಮೇರಿಕದಲ್ಲಿ ಇಂಡಿಯನ್ ಬೆಗ್ಗರ್ಸ್ ಎಲ್ಲೂ ಸಿಗಲ್ಲ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ನಾನು ಅಂದರೆ, ಜೀವನ ಪರ್ಯಂತ ಕೆಲಸ ಮಾಡಿ ಅಲ್ಲೇ ಆಸ್ತಿ ಇದೆ, ಇಲ್ಲಿ ದುಡ್ಡಿದೆ ಅಂತ ಎಲ್ಲ ಅಂದ್ಕೊಂಡು, for what we live as a simple life, ನಮಗೇನು we don't need a whole lot of money. ನಮ್ಮ ಹತ್ರ ಇರೋ ದುಡ್ಡು ರಿಸೋರ್ಸ್ಗಳ ವಿಚಾರನ ತಗೊಂಡು we can manage. ಹಾಗಿದ್ದ ಮೇಲೆ ಹಣಕಾಸಿನ ವಿಚಾರ ಆಗಲಿ ಮಕ್ಕಳ ವಿಚಾರ ಆಗಲಿ ಚಿಂತೆ ಮಾಡೋ ಅಗತ್ಯನೇ ಏನೂ ಇಲ್ಲ. ಅದನ್ನು ಬಿಟ್ಟು ನಮ್ಮ ಉಳಿದಿರೋ ಆಯುಸ್ಸನ್ನು ಹೇಗೆ ಒಳ್ಳೆ ರೀತಿಯಿಂದ ಕಳೀಬೋದು ಅನ್ನೋ ಒಂದು ಉನ್ನತ ಮಟ್ಟದ ಆಲೋಚನೆ ಮಾಡ್ತೀವಲ್ಲ, that's the best thing we can do right now. So if you're an empty nester, what can you do? ಒಂದಿಷ್ಟು ಒಳ್ಳೊಳ್ಳೆ ಹಾಬಿಗಳನ್ನು ಬೆಳೆಸ್ಕೊಳ್ಳಿ, ಒಂದು ಹವ್ಯಾಸಗಳನ್ನು ಬೆಳೆಸ್ಕೊಳ್ಳಿ. ಅದರಲ್ಲಿ give it a try. You know, there is nothing wrong. You may have to invest in a small money or you know join some groups. ಯಾವುದೇ ಹಾಬಿನ ನೀವು ಬೆಳೆಸ್ಕೊಂಡ್ರೂ ಕೂಡ ಅದಕ್ಕೊಂದು ದೊಡ್ಡ ಗ್ಯಾ ಗುಂಪು ಗ್ಯಾರಂಟಿ ಇದ್ದೇ ಇರುತ್ತೆ. ನೀವು ಹೈಕಿಂಗ್ ಹೋಗಿ ಅದಕ್ಕೊಂದು ಗ್ಯಾರಂಟಿ ಗುಂಪು ಇದ್ದಿರುತ್ತೆ, ಬೈಕಿಂಗ್ ಹೋಗಿ ಒಂದು ಗುಂಪಿರುತ್ತೆ, ಅಥವಾ you just want to take some photography classes ಅಂದರೆ ಅದಕ್ಕೊಂದು ಗುಂಪಿರುತ್ತೆ. ಸೊ ಈಗ there are plenty of ways to spend time. ಆ ಗುಂಪಿಗೆ ಸೇರಿಕೊಂಡ್ರೆ ನಿಮ್ಮ ಅರ್ಧ ಕೆಲಸ ಆದಂತೆಯೇ. ಈಗ ಒಂದು ಹಾಬಿ ಕಲಿತು ಅದಕ್ಕೆ ನೀವು ಜೀವನ ಪರ್ಯಂತ ಜೋತು ಬೀಳಬೇಕು ಅನ್ನೋ ನಿಯಮ ಏನೂ ಇಲ್ಲ. ಆದರೆ ಎಷ್ಟು ಸಾಧ್ಯವೋ ಅಷ್ಟು ಡೈವರ್ಸಿಫೈಡ್ ಇಂಟ್ರೆಸ್ಟನ್ನು ಬೆಳೆಸ್ಕೊಂಡಾಗ ನಿಧಾನವಾಗಿ ನಿಮ್ಮ ಲೈಫು ನಿಮ್ಮ ಕಡೆಗೆ ಹಿಂತಿರುಗಿ ಬರೋದನ್ನು ನೀವು ಸಂತೋಷ ಪಡ್ಬೋದು ನೋಡಿ. ಈಗ ಇಪ್ಪತ್ತು ವರ್ಷದಿಂದ you become like kids oriented, you become family oriented. ನಾವು this is the time you put the time back on yourself. ಏನೋ ಒಂದು ಮೂವಿ ನೋಡಬೇಕು ಅಂದರೆ ನೋಡಿ, ಒಂದು ಹೈಕಿಂಗ್ ಹೋಗಬೇಕು ಅಂದರೆ ಹೋಗಿ. If you want to learn skiing ಅಂದರೆ this is a good time. If you don't want to stretch yourself outdoors, maybe try something indoor. ಹಾಗಾಗಿ This is really where ಒಂದು ಪುಸ್ತಕ ಓದೋ ಹವ್ಯಾಸ ಇರ್ಬೋದು, ಒಂದು ಆಡಿಯೋ ಕೇಳೋ ಹವ್ಯಾಸ ಇರ್ಬೋದು, ಒಂದು ಹೊಸದೇನನ್ನು ಕಲಿಬೇಕು ಅನ್ನೋ ಒಂದು ಆಸೆ ಇರ್ಬೋದು. ಆ ಆಸೆಗಳಿಗೆಲ್ಲ ಗರಿ ಕೊಡಿ. ಅಂದರೆ think in terms of that and then definitely it will make it easier and interesting. ಇನ್ನು ಮಕ್ಕಳು ಮರಿ ಅವ್ರ ಪಾಡಿಗೆ ಅವ್ರ ಮುಂದೆ ಹೋಗೇ ಹೋಗ್ತಾರೆ, ಅದ್ರ ಬಗ್ಗೆ ಚಿಂತೆ ಬೇಡ. ಸೊ ಇವತ್ತಿನ ಒಂದು ಚಿಂತನೆಯ ತಾತ್ಪರ್ಯ ಏನು ಅಂದರೆ, if you are an empty nester, first learn to take care of yourself, then everything else will follow. Hope this helps.